ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಒಂದು ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋ ಹಾಕ್ತಾ ಇರ್ತೀನಿ. ತುಂಬ ಜನ ಖುಷಿಪಟ್ಟು ಇನ್ನೂ ಚೆನ್ನಾಗಿರುವಂಥ ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋ ಹಾಕಿ ಅಂತ ಕೇಳಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನನಗೆ ಕಮೆಂಟ್ ಬಂದಿರೋದ್ರ ಬಗ್ಗೆ ಮಾತಾಡ್ತೀನಿ. ಅದ್ರ ಜೊತೆಗೆ ನೀವು ನಾನು ಮಾಡ್ತಾ ಇರೋ ಕೆಲಸನ ನೋಡಿಬಿಟ್ಟು ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಕೆಲಸನ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಕೆಲಸ ಮಾಡ್ತಿರೋಂಥ ವಿಡಿಯೋನೇ ಹಾಕಿದ್ದೀನಿ. ಹಾಗೆಯೇ ನಮಗೆ ಒಂದು ವ್ಯೂವರ್ಸ್ ಕೇಳಿದರು, ಒಬ್ಬರು ಅಕ್ಕ, ಅವರು ಕ್ವಶನ್ಗೆ ಸಹಿತ ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಏನಂತಂದರೆ, ಸಿಸ್ಟರ್, ನಾವು ಎಷ್ಟೇ ದುಡ್ದು ಅಮೌಂಟ್ ಮನೆಗೆ ಇಟ್ಟಿದ್ರೂ ಸಹಿತ ಖರ್ಚಾಗೋಗುತ್ತೆ, ಉಳಿಯೋದಿಲ್ಲ. ನೀವು ಹೇಳಿರೋಂಥ ಒಂದು ಅಮಾವಾಸ್ಯೆ ಟೈಮಲ್ಲಿ ಟೈಲರಿಂಗ್ ಮಿಷನ್ ಪೂಜೆ ಎಲ್ಲ ಸಹ ಮಾಡಿದ್ದೀನಿ, ಆದರೂ ಸಹಿತ ನನಗೆ ಅಮೌಂಟ್ ಉಳಿಯೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಈ ರೀತಿ ಸಮಸ್ಯೆ ತುಂಬ ಜನಕ್ಕಿದೆ. ಅಂದರೆ ಈಗೆಲ್ಲ ಹೇಗಂತಂದರೆ ಕಮಿಟ್ಮೆಂಟ್ ಅನ್ನೋದು ತುಂಬ ಜಾಸ್ತಿ ಮಾಡ್ಕೊತಾರೆ ಪ್ರತಿಯೊಬ್ಬರು ಅಷ್ಟೇ. ಯಾಕೆ ನಾನು ಅಷ್ಟೇ ತುಂಬ ಕಮಿಟ್ಮೆಂಟ್ ಅನ್ನೋದನ್ನು ಮಾಡ್ಕೊಂಡಿದ್ದೀವಿ. ಆದರೆ ನಾವು ಸಾಲಗಳನ್ನು ಮಾಡೋದು ಒಳ್ಳೆಯದಕ್ಕೆ ಸಾಲ ಮಾಡಬೇಕು. ಸುಮ್ಮನೆ ನಾವು ಟೂರ್ ಹೋಗೋದಕ್ಕೋ ಇಲ್ಲ ಫಂಕ್ಷನ್ಗಳು ಮಾಡೋದಕ್ಕೋ ಅಥವಾ ನೆಂಟರು ಬಂದರು ಅಂತ ಅಲ್ಲಿ ಆಡಂಬರ ತೋರಿಸೋದಕ್ಕೆ ನಾವು ಏನಾದರೂ ಸಾಲಗಳು ಮಾಡಿದರೆ, ಕಮಿಟ್ಮೆಂಟ್ ಮಾಡ್ಕೊಂಡಿದ್ರೆ ಅದು ಒಳ್ಳೆಯ ಸಾಲ ಅಲ್ಲ, ಕೆಟ್ಟ ಸಾಲ. ನಾನು ಏನಕ್ಕೆ ಸಾಲ ಮಾಡಿದ್ದೀನಿ ಅಂತ ಅಂದರೆ, ನನ್ನ ಮಕ್ಕಳ ಎಜುಕೇಷನಿಗಾಗಿರ್ಬೋದು, ಅಥವಾ ನಾನು ಸ್ವಲ್ಪ ಗೋಲ್ಡ್ ತೊಗೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಅಂದರೆ ನಮಗೀಗ ಗೋಲ್ಡ್ ತೊಗೋಬೇಕಂತಲೇ ನಾವು ಅಮೌಂಟನ್ನು ಸೇವ್ ಮಾಡೋಕ್ಕೋದ್ರೆ ಅದು ಹೇಗಾದರೂ ಉಳಿತಿರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ರೇಟ್ ಇದ್ದಾಗ ಸ್ವಲ್ಪ ಗೋಲ್ಡೆಲ್ಲ ತೊಗೊಂಡು ಆ ಸ್ವಲ್ಪ ಅಮೌಂಟನ್ನು ನಾನು ಕಟ್ತಾ ಇದ್ದೀನಿ. ಎಜುಕೇಷನಿಗೆ ಮತ್ತು ಗೋಲ್ಡ್ ತಗೊಳ್ಳೋದಕ್ಕೆ ಅಥವಾ ನಾವು ಕೆಲಸ ಮಾಡೋದಕ್ಕೆ, ಈಗ ನಾವು ಏನೋ ಒಂದು ಬಿಸ್ನೆಸ್ ಮಾಡ್ತೀವೋ ಅಥವಾ ಕೆಲಸ ಮಾಡ್ತೀವೋ ಅದಕ್ಕೆ ನಮಗೆ ಏನಾದರೂ ವಸ್ತುಗಳು ಬೇಕಾದರೆ ತಗೊಳ್ಳೋ ಅಂಥದಕ್ಕೆ ಸಾಲ ಮಾಡಿ. ಯಾಕಂದರೆ ಆ ವಸ್ತುಗಳಿಂದ ನಮಗೆ ಮತ್ತೆ ಇನ್ಕಮ್ ಅನ್ನೋದು ಬರುತ್ತೆ ಅಲ್ವಾ. ಹಾಗಾಗಿ ಅದು ಬಿಟ್ಟು ನಾವು ಎಲ್ಲೋ ಟೂರ್ ಹೋಗೋದಕ್ಕೆ ಮಾಡಿದ್ವಿ, ಫಂಕ್ಷನ್ ಮಾಡೋದಕ್ಕೆ ಮಾಡಿದ್ವಿ, ಅಥವಾ ಇನ್ನೇನೋ ನಾವು ನಮ್ಮ ಸ್ಟ್ಯಾಂಡರ್ಡ್ ತೋರಿಸ್ಕೊಳ್ಳೋದಕ್ಕೆ ಯಾರಿಗೋ ಗಿಫ್ಟ್ ಕೊಡೋದಕ್ಕೆ ಏನೋ ಸಾಲ ಮಾಡಿದ್ವಿ, ಆ ಸಾಲನ ಕಟ್ತಾ ಇದ್ದೀವಿ. ಈ ರೀತಿ ಎಲ್ಲ ಮಾಡಿದರೆ ನಮ್ಮ ಅಮೌಂಟ್, ನಾವು ಮನೆಗೆ ಎಷ್ಟೇ ಅಮೌಂಟನ್ನು ತಂದಿದ್ರೂ ಸಹಿತ ಅದು ಉಳಿಯೋದಿಲ್ಲ. ಮತ್ತು ನೀವೆಲ್ಲ ಒಂದು ತಿಳ್ಕೊಬೇಕು ಏನು ಅಂತಂದರೆ, ನಾನು ಟೈಲರಿಂಗ್ ಮಾಡ್ತೀನಿ, ಪ್ರತಿದಿನ ಬಟ್ಟೆ ಹೊಲಿತೀನಿ, ಆ ಅಮೌಂಟ್ ಉಳಿಯಲ್ಲ ಅಂದರೆ ಏನಕ್ಕೆ ಖರ್ಚಾಗ್ತಿದೆ, ನಾನು ದುಡ್ದಿರೋ ಅಮೌಂಟು ಯಾವುದಕ್ಕೆ ಖರ್ಚಾಗ್ತಿದೆ, ಅದ್ರ ಬಗ್ಗೆ ನೀವು ಫಸ್ಟು ತಿಳ್ಕೊಳ್ಳಿ. ಈ ಖರ್ಚು ನಾನು ಮಾಡಬೇಕಾ ಬೇಡವಾ ಅನ್ನೋದನ್ನು ಸಹಿತ ತಿಳ್ಕೊಳ್ಳಿ. ಹೇಗಂತಂದರೆ, ಈಗ ನನಗೆ ಹೇಗೆ ಒಂದು ಅರಿವಾಗಿದೆ ಅಂದರೆ, ಮೂವತ್ತು ಸಾವಿರ ರೂಪಾಯಿ ಈಗಿನ ನನ್ನ ಒಂದು ಸ್ಥಿತಿಯಲ್ಲಿ ಮೂವತ್ತು ಸಾವಿರ ರೂಪಾಯಿಯು ನನಗೆ ತಿಂಗಳ ಪೂರ್ತಿ ಖರ್ಚಿಗೆ ಬೇಕು. ಆ ಮೂವತ್ತು ಸಾವಿರ ರೂಪಾಯಿ ನಾನೇನಾದರೂ ದುಡಿದ್ರೆ ಆ ಮೂವತ್ತು ಸಾವಿರ ರೂಪಾಯಲ್ಲಿ ಒಂದು ರೂಪಾಯಿ ಸಮೇತ ನನಗೆ ಖರ್ಚು ಮಾಡ್ಕೊಳ್ಳೋದಕ್ಕೆ, ನನ್ನ ಸ್ವಂತ ಒಂದು ಆಸೆಗಳಿಗೆ ಅಥವಾ ಸ್ವಂತ ಖರ್ಚುಗಳಿಗೆ ನನಗೆ ಅದನ್ನು ಒಂದು ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಮೂವತ್ತು ಸಾವಿರ ರೂಪಾಯಿನೂ ನಾನು ಪ್ರತಿ ತಿಂಗಳು ತೆಗೆದಿಡಬೇಕು, ನಂದಲ್ಲ ದುಡ್ಡು ಅಂತ. ಮೂವತ್ತು ಸಾವಿರ ರೂಪಾಯಿದ ಮೇಲೆ ನಾನು ಏನಾದರೂ ದುಡಿದ್ರೆ ಆ ದುಡ್ಡು ನನಗೆ ಈ ಮಿಷನನ್ನು ನಾನು ಹೇಗೆ ತೊಗೊಂಡಿದ್ದೀನಿ ಅಂತ ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ. ನಿಮಗೆ ಮೊನ್ನೆ ಹೇಳಿದೆ ನಾನು ಈ ಮಿಷನ್ನು, ಹೊಸ ಮಿಷನ್ ತಗೊಂಡಿರೋ ವಿಡಿಯೋ ಹಾಕಿದಾಗ ನಾನು ಕಂತಲ್ಲಿ ತೊಗೊಂಡಿದ್ದೀನಿ ಅಂತ. ಕಂತಲ್ಲಿ ತೊಗೊಂಡಿದ್ದೀನಿ, ಓಕೆ. ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಡೌನ್ ಪೇಮೆಂಟ್ ಅಂತ ಕಟ್ಟಬೇಕು. ಈ ಗಾಡಿಗಳಿಗೆಲ್ಲ ಕಟ್ತಾರಲ್ಲ, ಆ ರೀತಿ ಸ್ವಲ್ಪ ಅಮೌಂಟನ್ನು ಕಟ್ಟಿದ್ರೆ ಮಾತ್ರ ಈ ಮಿಷನ್ ನಮಗೆ ಕೊಟ್ಟು ಕಂತು ವಾರ ವಾರ ಕಟ್ಟೋದಕ್ಕೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಈ ಮಿಷನನ್ನು ನಾನು ಹೇಗೆ ತೊಗೊಂಡಿದ್ದೀನಿ ಅಂದರೆ, ಈಗ ನಾನು ಎಕ್ಸ್ಟ್ರಾ ಏನಾದರೂ ಕೆಲಸ ಮಾಡ್ತೀರಲ್ಲ ಫ್ರೆಂಡ್ಸ್, ಅಂದರೆ ನಾನು ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದು ಸ್ಟಿಚ್ ಮಾಡೋದ್ನೋ, ಆರು ಗಂಟೆಗೆ ಎದ್ದು ಸ್ಟಿಚ್ ಮಾಡೋದ್ನೋ, ಅಥವಾ ನಾನು ದಿನನಿತ್ಯದಲ್ಲಿ ಮಾಡೋವಂಥ ಕೆಲಸದಲ್ಲಿ ಏನಾದರೂ ಎಕ್ಸ್ಟ್ರಾ ಕೆಲಸ ಮಾಡಿರ್ತೀನಲ್ಲ, ಆ ಅಮೌಂಟನ್ನು ನಾನು ಒಂದು ಡಬ್ಬಿಗೆ ಹಾಕೊಂಬಂದಿದ್ದೆ. ಅಲ್ಲಿ ನನಗೆ ಎರಡು ಸಾವಿರ ರೂಪಾಯಿ ಸೇವ್ ಆಗಿತ್ತು. ಆ ಎರಡು ಸಾವಿರ ರೂಪಾಯಿಯಲ್ಲಿ ನಾನು ನನಗಂದರೆ ಜಾಸ್ತಿ ಅಮೌಂಟು ಸೇವಿಂಗ್ಸ್ ಮಾಡೋದಕ್ಕಾಗಲ್ಲ, ಆದರೂ ಸಹಿತ ನಾನು ಸೇವಿಂಗ್ಸ್ ಮಾಡಲೇಬೇಕು ಅಂತೇಳಿ ಏನೇನೋ ಸಾಹಸಗಳನ್ನು ಮಾಡಿ ಸೇವಿಂಗ್ಸ್ ಮಾಡ್ತೀನಿ. ಮತ್ತು ನಮ್ಮ ಟೈಲರಿಂಗ್ ಹೆಂಗೆ ಅಂದರೆ, ನಮ್ಮೂರಲ್ಲಿ ತುಂಬ ಜನ ಟೈಲರ್ಸ್ ಇದ್ದಾರೆ. ಅಂಗಡಿಗಳಂತೂ ಟೈಲರ್ಸ್ ಅಂಗಡಿಗಳು ತುಂಬಾ ಇದೆ. ಮತ್ತು ಕೇರಿ ಕೇರಿಯಲ್ಲಿ ನಾಲ್ಕರಿಂದ ಐದೈದು ಜನ ಟೈಲರ್ಸ್ ಇದ್ದಾರೆ. ಒಂದೊಂದು ಏರಿಯಾದಲ್ಲಿ ಹುಡುಕಿದ್ರೆ ಇನ್ನೂ ಜಾಸ್ತಿ ಸಿಗ್ತಾರೆ. ಅವರನ್ನೆಲ್ಲ ಮೀರಿಬಿಟ್ಟು ನಮಗೆ ಬಟ್ಟೆ ಬರಬೇಕು ಅಂದರೆ ತುಂಬಾ ಕಷ್ಟ ಇದೆ. ಅಂಥದ್ರಲ್ಲಿ ನನಗೆ ಒಂದು ನಾನು ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಅಂತ ಒಂದು ಕಮಿಟನ್ನು ನಾನು ಕಮಿಟ್ಮೆಂಟನ್ನು ತೀರಿಸ್ಕೊಳಕ್ಕೆ ನಾನು ಬಟ್ಟೆ ಹೊಲಿತೀನಿ ಅಂದರೆ ನಿಜವಾಗೂ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದರೆ ಕಸ್ಟಮರ್ ನಾನು ಸಹಿತ ಗಳಿಸಿದ್ದೀನಿ ಅನ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳೋದು ಅಂತಂದರೆ, ನಾವು ಟೈಲರಿಂಗ್ ಮನೇಲಿ ಮಾಡ್ತಾ ಇರಲಿ, ಶಾಪಲ್ಲಿ ಮಾಡ್ತಾ ಇರಲಿ, ನಾವು ಒಂದು ಕೆಲವೊಂದು ಉಳಿತಾಯನ ಮಾಡಲೇಬೇಕಾಗತ್ತೆ. ಹಾಗಾಗಿ ನನಗೆ ಅವರು ಸಿಸ್ಟರ್ ಕೇಳಿದ್ರಲ್ವ ಅಕ್ಕ, ಅವ್ರು ನನಗೆ ಹೇಳಿದೇನು, ನಾವು ಎಷ್ಟೇ ದುಡ್ಡು ತಂದು ಮನೇಲಿಟ್ಟರು ಸಹಿತ ಖರ್ಚಾಗೋಗುತ್ತೆ, ನಾವು ಎಷ್ಟೇ ಪೂ ನೀವು ಹೇಳಿದೆಲ್ಲ ಪೂಜೆಗಳು ಮಾಡಿದ್ದೀವಿ ಅಂತ. ನಿಜವಾಗ್ಲೂ ಹೇಳಬೇಕು ಅಂದರೆ ನಾವು ಪೂಜೆಗಳನ್ನು ಮಾಡ್ತೀವಿ, ದುಡ್ಡು ಅನಗತ್ಯ ಖರ್ಚುಗಳಿಗೆ ಖರ್ಚಾಗಬಾರ್ದು ಅಂತ ಅನ್ಕೊತೀವಿ. ಆದರೂ ಸಹಿತ ಅನಗತ್ಯ ಖರ್ಚುಗಳಿಗೆ ಖರ್ಚಾಯಿತು ಅಂತ ಅಂದರೆ ಫ್ರೆಂಡ್ಸ್, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಏನಂದರೆ, ನೀವು ಸ್ಟಿಚ್ ಮಾಡಿರೋಂಥ ಅಮೌಂಟು ಏನಾದರೂ ನಿಮಗೆ ಅನಾರೋಗ್ಯ ಸಮಸ್ಯೆಯಿಂದ ಖರ್ಚಾಯ್ತೋ, ಇಲ್ಲ ಅಂತಂದರೆ ಸುಮ್ಮನೆ ಲಾಸ್ ಥರ ಖರ್ಚಾಯಿತೋ ಅಂಥ ದುಡ್ಡು ಲಾಸ್ ಅಂದ್ಕೊಳ್ಳಿ. ಅದೇ ನೀವು ಹೊಲ್ದಿರೋಂಥ ದುಡ್ಡು ನೀವು ಮಾಡಿರೋಂಥ ಸಾಲಕ್ಕೆ ಹೋಯಿತು, ಅಥವಾ ಮನೇಲಿ ಏನೋ ಒಂದು ವಸ್ತು ತಗೊಳ್ಳೋದಕ್ಕೆ, ಅಂದರೆ ಆ ಒಳ್ಳೆ ವಸ್ತುಗಳನ್ನು ತಗೊಳ್ಳೋದಕ್ಕೆ ಹೋಯಿತು ಅಂದರೆ ಅದು ಖರ್ಚು ಅಂತ ನೀವು ಯಾವತ್ತೂ ತಿಳ್ಕೊಬಾರ್ದು. ಈಗ ನಾನು ಎಕ್ಸಾಂಪಲ್ ಏನು ಹೇಳ್ತೀನಿ ಅಂದರೆ, ಒಂದು ಮೂವತ್ತು ಸಾವಿರ ರೂಪಾಯಿ ನೀವು ಬಟ್ಟೆ ಹೊಲಿದು ಸೇವ್ ಮಾಡಿದ್ದೀರಾ. ಆ ಮೂವತ್ತು ಸಾವಿರ ರೂಪಾಯಲ್ಲಿ ಒಂದು ಚಿನ್ನ ತಗೊಬರೋಣ ಅಂತ ಹೋಗಿ ಚಿನ್ನನ ತಗೊಬಂದ ಮೇಲೆ ನೀವು ಆ ದುಡ್ಡು ನನಗೆ ಖರ್ಚಾಯಿತು ಅಂತ ಹೇಳಬಾರ್ದು. ಅದು ಖರ್ಚಲ್ಲ, ನಮಗೆ ದುಡ್ಡಿನ ಬದಲು ಚಿನ್ನ ಬಂದಿದೆ ಅಲ್ವಾ, ಹಾಗೆ. ಅಥವಾ ನಿಮ್ಮ ಮನೆಗೆ ಏನೋ ಒಂದು ವಸ್ತುನ ತಂದ್ರಿ ಅಂತಂದರೆ ಆ ವಸ್ತು ನಮಗೆ ನಿಜವಾಗೂ ಅಗತ್ಯ ಇತ್ತು ಅಂತಂದರೆ ಅದು ಸಹಿತ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇವತ್ತು ಸ್ಟಿಚ್ ಮಾಡಿರೋಂಥ ಬ್ಲೌಸು ಡಿಸೈನ್, ಕಂಪ್ಯೂಟರ್ ಡಿಸೈನ್ ತೋರಿಸಿದ್ರು. ಹಾಗೆ ನಾನು ಮಿಷನ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ.
ಹಾಗೆ ಫ್ರೆಂಡ್ಸ್, ನಾವು ಮಾಡ್ಕೊಂಡಿರುವಂತಹ ಕೆಲವು ಸಾಲಗಳಿಗೆ ನಮ್ಮ ದುಡ್ಡುಗಳು ಹೋಗ್ತಾ ಇದ್ರೆ ಅದಕ್ಕೆ ನಾವು ಈಗ ಪಶ್ಚಾತ್ತಾಪ ಪಟ್ಟು ಫಲ ಇಲ್ಲ. ನಾವು ಸಾಲಗಳನ್ನು ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಅದೇ ನಾವು ಸಾಲಗಳನ್ನು ಒಳ್ಳೇದಕ್ಕೆ ಮಾಡಿದ್ವಿ ಅಂತಂದರೆ ಏನೂ ಇಲ್ಲ, ಬೇಜಾರ ಮಾಡ್ಕೊಳ್ದೇ ನಾವು ಬಟ್ಟೆ ಹೊಲಿತಾ ಇರಬೇಕು, ಕಟ್ತಾ ಇರಬೇಕು. ಹಾಗಾಗಿ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ವಸ್ತುಗಳನ್ನು ತಗೊಬೇಕು ಅಂತಂದರೆ ನೀವು ಹೊಲಿದಿರೋ ಅಂತಹ ಸೇವ್ ಮಾಡಿರೋಂಥ ದುಡ್ಡನ್ನು ತಗೋಬಿಡಿ. ಮತ್ತು ಹೇಗೆ ಅಂತಂದರೆ ನಿಮಗೆ ಇವತ್ತು ಒಂದು ವಸ್ತುನ ತಗೋಬೇಕು ಅಂತ ಅನಿಸಿದ್ರೆ ಅದಕ್ಕೆ ಎರಡು ದಿನ ಟೈಮ್ ಕೊಡಿ. ಅಂತಂದರೆ ಒಬ್ಬೊಬ್ರಿಗೆ ಹೇಗಿರುತ್ತೆ ಅಂದರೆ, ನಾನು ಅದೇ ರೀತಿ ಮಾಡ್ತಾ ಇದ್ದೆ ಮೊದಲು, ಈಗ ಈಗ ಕಡಿಮೆ ಮಾಡಿದ್ದೀನಿ. ನಮ್ಗೆ ಏನೋ ಒಂದು ಆ್ಯಪ್ ನೋಡ್ತೀವಿ ಅಂದರೆ ಬಟ್ಟೆ ಬಟ್ಟೆ ಶಾಪಿಂಗು ಅಥವಾ ವಸ್ತುಗಳು, ಮನೆಗೆ ಬೇಕಾಗಿರೋ ವಸ್ತುಗಳು, ಅದನ್ನು ತಗೊಳ್ಳೋಣ ಅಂತ ಅನಿಸುತ್ತೆ. ನಾವು ಹೀಗೆ ಬುಕ್ ಮಾಡಿಬಿಡೋಣ, ನನ್ನ ಹತ್ರ ಹೆಂಗಿದ್ರು ಹತ್ತು ಸಾವಿರ ರೂಪಾಯಿ ಇದೆ ಅಲ್ವಾ, ಐದು ಸಾವಿರ ರೂಪಾಯಿ ಇದು ಬುಕ್ ಮಾಡಿಬಿಡೋಣ ಅಂತ ಹೇಳಿ ನಮ್ಮ ಮನಸ್ಸು ಅಂತ ಅನಿಸುತ್ತೆ, ನಮ್ಮ ತಲೆಗೆ ಒಂದು ಐಡಿಯಾ ಬರುತ್ತೆ. ನಾವೇನು ಮಾಡಬೇಕು, ಇರಲಿ ಇವತ್ತು ಬೇಡ, ನಾನು ನಾಳೆ ಬುಕ್ ಮಾಡ್ತೀನಿ ಅದು ಅಂತ ಹೇಳಿ ನೀವು ಒಂದು ದಿವಸ ಮುಂದೂಡಿ ಆ ವಸ್ತುಗಳನ್ನು ತಗೊಳ್ಳೋದು. ಬಟ್ಟೆ ಆಗಿರ್ಬೋದು, ಮನೆಗೆ ಬೇಕಾಗಿರೋ ವಸ್ತುಗಳಾಗಿರ್ಬೋದು, ಅಥವಾ ನಮ್ಮ ಕಣ್ಣಿಗೆ ಕಾಣುವಂಥ ಎಷ್ಟೊಂದು ವಸ್ತುಗಳು ನೋಡಿದ್ದೆಲ್ಲ ಬೇಕು ಅನಿಸುತ್ತೆ. ಹೇಗಂದರೆ ನಮ್ಮ ಮನೆಗೊಬ್ಬರು ಕಸ್ಟಮರ್ ಬರ್ತಾರೆ, ಅವರು ನಾನು ನೀವು ಅಲ್ಲಿ ಇಟ್ಟಿರೋ ರ್ಯಾಕ್ ನೋಡ್ಬೋದು, ಅದರೊಳಗಡೆ ಬೇರೆ ಬೇರೆ ಕಸ್ಟಮರ್ಗಳ ಸ್ಯಾರಿಗಳನ್ನು ಇಟ್ಟಿರ್ತೀನಿ. ಅವರು ಎಲ್ಲ ಕವರನ್ನು ನೋಡಿ ಈ ಸ್ಯಾರಿ ಚೆನ್ನಾಗಿದೆಯಲ್ಲ, ಈ ಸ್ಯಾರಿ ಚೆನ್ನಾಗಿದೆಯಲ್ಲ, ಈ ಡ್ರೆಸ್ ಚೆನ್ನಾಗಿದೆಯಲ್ವಾ, ಇದು ಹೊಲ್ದಿದ್ದು ಚೆನ್ನಾಗಿದೆಯಲ್ವಾ, ಅಯ್ಯೋ ಈ ಥರದ್ದೊಂದು ತಗೋಬೇಕು, ಆ ಥರದ್ದೊಂದು ತಗೋಬೇಕು ಅಂತ ನಾನ್ ಸ್ಟಾಪ್ ಆಗಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮಗೂ ಸಹಿತ ನನಗೂ ಸಹಿತ ಹ್ಞೂ ಹ್ಞೂ ಅಂದು ಹಾಂ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಹೇಳಿ ಹೇಳಿ ಸುಸ್ತಾಗೋಗುತ್ತೆ ಫ್ರೆಂಡ್ಸ್. ಪ್ರತಿದಿನ ಬಂದರೂ ಸಹಿತ ಅವ್ರು ಅದೇ ರೀತಿ ಹೇಳ್ತಾರೆ. ಹೇಗಾಗತ್ತೆ ಅಂತಂದರೆ ಆ ಥರ ಮನಸ್ಥಿತಿ ಇದ್ದರೆ ನಾವು ಏನೂ ಸಹಿತ ಉಳ್ಸೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಹಾಗೆ, ಅಯ್ಯೋ ಅವಳ ಅವಳು ಅಷ್ಟು ಒಳ್ಳೆ ಸೀರೆ ಉಟ್ಲ, ನಾನು ತಗೋಬೇಕು. ಹಾಗಿದ್ದಾಗ ನಾವು ಯಾವ ಅಮೌಂಟನ್ನು ಸೇವ್ ಮಾಡೋದಕ್ಕಾಗಲ್ಲ. ಮತ್ತು ನಾವು ಪ್ರತಿ ತಿಂಗಳು ನಮಗೆ ಖರ್ಚು ಎಷ್ಟು, ನಾವು ಕಡ್ಡಾಯವಾಗಿ ಕೆಲವೊಂದು ಖರ್ಚುಗಳನ್ನು ಮಾಡಲೇಬೇಕಾಗತ್ತೆ. ಈಗ ಸಿಲಿಂಡ್ರು ಖಾಲಿ ಆಯಿತು, ಅದನ್ನು ತರಲೇಬೇಕು, ಮನೆ ಬಾಡಿಗೆ ಕಟ್ಟಲೇಬೇಕು, ಮಕ್ಕಳು ಫೀಸು ಕಟ್ಟಲೇಬೇಕು, ಕೆಲವೊಂದು ವಸ್ತುಗಳು ಅಗತ್ಯವಾಗಿ ಬೇಕೇ ಬೇಕು. ಆ ವಸ್ತುಗಳಿಗೆ ನಾವು ದುಡ್ಡು ಖರ್ಚಾಗತ್ತೆ ಅಂತ ಅಂದ್ಕೊಳ್ಳೋದು ತಪ್ಪು. ಆದರೂ ಸಹಿತ ನೀವು, ನಾನು ಹೇ ಒಂದು ಟಿಪ್ಸ್ ಹೇಳ್ತೀನಿ, ನೀವು ದುಡ್ದಿರೋಂಥ ದುಡ್ಡು ಖರ್ಚಾಗಬಾರ್ದು ಅಂತ ಅಂದರೆ ನೀವು ಮತ್ತು ಗೋಮತಿ ಚಕ್ರ, ಶಂಕು, ಕವಡೆ ಇವನ್ನೆಲ್ಲ ಒಂದು ಒಳ್ಳೆ ದಿನ ಶುಕ್ರವಾರ ದಿನ ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಹಾಕಿಡಿ. ಇದನ್ನು ಮಾಡೋದ್ರಿಂದ ತುಂಬ ಹಿಡಿತ ಬರುತ್ತೆ ಖರ್ಚಲ್ಲಿ. ಮತ್ತು ನಮ್ಮ ಮನಸ್ಸು, ನಮ್ಮ ತಲೆ ಒಂದು ಹಿಡಿತದಲ್ಲಿರಬೇಕು. ಬೇಕಂದಿದ್ದೆಲ್ಲ ಮನ್ಸು ಕೇಳಿದ್ದನ್ನೆಲ್ಲ ನಾವು ಮಾಡಿಬಿಟ್ವಿ ಅಂತಂದರೆ ನಿಜವಾಗ್ಲೂ ನಾವು ಇನ್ನೂ ಕಷ್ಟಗಳಿಗೆ ಸಿಕ್ಕಾಕ್ಕೊಳ್ತೀವಿ. ಹಾಗಾಗಿ ನೀವು ಹೊಲಿದಿರೋಂಥ ಬಟ್ಟೆಗಳ ದುಡ್ಡನ್ನು ಸೇವ್ ಹೇಗೆ ಮಾಡಬೇಕು, ನಿಮ್ಮ ಮನಸ್ಸನ್ನು ಹೇಗೆ ಒಂದು ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋಗಳನ್ನು ಹಾಕ್ತೀನಿ.
ಯಾರಾದರೂ ತುಂಬ ಖರ್ಚು ಮಾಡ್ತಾಯಿದ್ರೆ ಒಂದೇ ಸತಿಗೆ ಆ ಖರ್ಚನ್ನು ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಸ್ವಲ್ಪ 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 ನಿಮಗೆ ನಿಮಗೆ ಅಂದ್ಕೊಂಡು ನೀವು ಇಟ್ಕೊಳ್ಳಿ. ಮತ್ತೆ ಮತ್ತೊಂದು ಹೇಳ್ತೀನಿ, ದುಡ್ಡನ್ನು ನೀವು ಕಷ್ಟಕ್ಕೆ ಅಂತ ಹೇಳ್ಬಿಟ್ಟು ಇಡಬೇಡಿ. ಕಷ್ಟಕ್ಕೆ ಅಂತ ಇಟ್ಟರೆ ಅದು ಕಷ್ಟಕ್ಕೆ ಆಗ್ಬಿಡತ್ತೆ. ಇಲ್ಲ, ಅದು ಒಂದು ನಾನು ಇಡ್ತೀನಿ ಸೇವಿಂಗ್ಸ್ ಅಂತ ಇಡಿ ಅಷ್ಟೇ. ಇದು ಏನಾದರೂ ಕಷ್ಟ ಬಂದರೆ ಏನಾದರೂ ಕಷ್ಟ ಬಂದರೆ ಅಂತ ಇಟ್ಟರೆ ನೀವು ಅದು ಕಷ್ಟಕ್ಕೆ ಹೋಗುತ್ತೆ. ಅದು ನನಗೆ ಪ್ರಾಕ್ಟಿಕಲ್ ಆಗಿ ಆಗಿದೆ, ಅದಕ್ಕೋಸ್ಕರ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಹಾಗಾಗಿ ಯಾರಿಗಾದರೂ ನಿಮಗೆ ಈಗ ದೇವ್ರ ದೀಪ ಹಚ್ಚಿದ ತಕ್ಷಣ ಯಾರೋ ಕಸ್ಟಮರ್ ಅಮೌಂಟ್ ಕೊಟ್ಟರು, ಅಥವಾ ಬೆಳಗ್ಗೆ ಫಸ್ಟ್ ಸ್ಟಾರ್ಟಿಂಗ್ ನೀವು ಮಿಷನ್ ಮೇಲೆ ಕೂತ ತಕ್ಷಣನೇ ಯಾರೋ ಕಸ್ಟಮರ್ ಬಂದು ಬಟ್ಟೆ ಇಸ್ಕೊಂಡು ದುಡ್ಡು ಕೊಟ್ಟರು ಅಂದರೆ ಅದನ್ನು ನೀವು ದೇವ್ರ ಹತ್ರ ಮನಸ್ಸಲ್ಲಿ ಬೇಡ್ಕೊಂಡು ಕ್ಯಾಶ್ ಬಾಕ್ಸಿಗೆ ಹಾಕಿ. ಈ ರೀತಿ ಹಾಕೋದ್ರಿಂದ ಅನಾರೋಗ್ಯಕ್ಕಾಗಿರ್ಬೋದು, ಬೇರೆ ಬೇಡದೇ ಇರೋ ಖರ್ಚುಗಳಿಗೆ ಹೋಗೋದಿಲ್ಲ, ಉಳಿಯತ್ತೆ. ಆದಷ್ಟು ಎಲ್ಲದು ಖರ್ಚು ಮಾಡೋದು, ಉಳಿತಾಯ ಮಾಡೋದು ನಮ್ಮ ಕೈಲಿರುತ್ತೆ. ನಮ್ಮ ಮನಸ್ಸು ಹಿಡಿತದಲ್ಲಿ ಇಟ್ಕೊಂಡ್ರೆ ಎಲ್ಲದೂ ಸಾಧ್ಯ. ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಎಲ್ಲದನ್ನೂ ಸಾಧಿಸ್ಬೋದು, ಎಲ್ಲದನ್ನೂ ಮಾಡ್ಬೋದು ಅಂತ ಅಂದ್ಕೊಂಡಿರೋಳು ಫ್ರೆಂಡ್ಸ್ ನಾನು. ಹಾಗಾಗಿ ನನ್ನ ವಿಡಿಯೋ ನೋಡೋಂತಹ ನನ್ನ ಸಬ್ಸ್ಕ್ರೈಬರ್, ವ್ಯೂವರ್ಸು, ನನ್ನ ಫ್ರೆಂಡ್ಸ್ ಎಲ್ಲರೂ ಸಹಿತ ಈ ಟಿಪ್ಸನ್ನು ಫಾಲೋ ಮಾಡಿ. ನಾವು ದುಡ್ಡು ಖರ್ಚು ಮಾಡೋದಕ್ಕೆ ಅಥವಾ ದುಡ್ಡನ್ನು ನಾವು ಸೇವ್ ಮಾಡಿ ಇಟ್ಕೊಳ್ಳೋದಕ್ಕೆ ನಮ್ಮ ಮನಸ್ಸೇ ಕಾರಣ. ಯಾಕಂದರೆ ನಮ್ಮ ಪರಿಸ್ಥಿತಿ, ನಮ್ಮ ಸಿಚುವೇಶನನ್ನು ನೀವು ಒಂದ್ಸಲಿ ಯೋಚನೆ ಮಾಡಿ, ನಾನು ಆರಾಮಾಗಿ ಖರ್ಚು ಮಾಡಿದ್ರೂ ನನಗೆ ಏನೂ ತೊಂದರೆ ಇಲ್ಲ ಅನ್ನೋರು ನಿಮಗೆ ಇಷ್ಟ ಬಂದಿದ್ದ ವಸ್ತುಗಳನ್ನೆಲ್ಲ ತಗೋಬೋದು. ಇಲ್ಲ ನನಗೆ ಕೆಲವೊಂದು ಖರ್ಚುಗಳು ನನ್ನ ತಲೆ ಮೇಲಿದೆ ಅಂತ ಅನ್ನೋರು ಸ್ವಲ್ಪ ಯೋಚನೆ ಮಾಡಿ ಬೇಕನ್ಸಿದ್ದಕ್ಕೆಲ್ಲದಕ್ಕೂ ನೀವು ತಗೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಏನಾದರೂ ನಮ್ಮ ಚಾನಲಿಗೆ ಬಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ರೇವತಿ ಇದೇ ರೀತಿ ನಿಮಗೆ ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋಗಳನ್ನು ಹಾಕ್ತಾ ಇರ್ತಾಳೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಬಾಯ್.